ಜಾಗೃತೀಯ ಬೆಳಕು ಉಳ್ಳಾಲವಾನಿ. ಶಿಕ್ಷಣ ಮತ್ತು ಭವಿಷ್ಯ ಇವೆರಡರ ನಡುವೆ ಸಂಬಂಧವಿದೆ ಶಿಕ್ಷಣಕ್ಕೆ ವ್ಯಕ್ತಿಯ ಭವಿಷ್ಯವನ್ನ ರೂಪಿಸುವ ಶಕ್ತಿಯಿದೆ ಶಿಕ್ಷಣವು ನಮ್ಮ ಪದವಿಗೆ ಮಾತ್ರ ಸೀಮಿತವಾಗದೆ ನಿರಂತರವಾಗಿರಲಿ ಎಂದು ಬೆಳಗಾವಿಯ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದ ಕುಲಸಚಿವರಾದ ಡಾಕ್ಟರ್ ಬಿಇ ರಂಗಸ್ವಾಮಿ ಅವರು ಹೇಳಿದರು ಅವರು ಕೊಣಾಚೆ ನಡುಪದವಿನ ಪಿಎ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಮಂಗಳವಾರ ನಡೆದ ಪದವಿ ದಿನಾಚರಣೆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದರು The powerful ignition that was developed to play many science, that was a decision. The so someone said that it was gap. the second law, the giving that the. That means education is equal to the future. That is the most powerful equation I can say and this is an equation which is also ಕ್ಯಾಲಿಕಟ್ ವಿಶ್ವವಿದ್ಯಾಲಯದ ವಿಶ್ರಾಂತ ಕುಲಪತಿ ಪ್ರೊಫೆಸರ್ ಅಬ್ದುಲ್ ರೆಹಮಾನ್ ಅವರು ಮಾತನಾಡಿ ಜೀವನದಲ್ಲಿ ಯಶಸ್ಸು ಅಷ್ಟೊಂದು ಸುಲಭದ ಮಾತಲ್ಲ ನಿರಂತರ ಅಭ್ಯಾಸ ಹಾಗೂ ಕಠಿಣ ಪರಿಶ್ರಮದ ಮೂಲಕ ಯಶಸ್ಸನ್ನ ಕಂಡುಕೊಳ್ಳಬಹುದು ವಿದ್ಯಾರ್ಥಿ ಜೀವನದಲ್ಲಿ ಸಂವಹನದ ಕಲೆ ಅತಿ ದೊಡ್ಡ ಪಾತ್ರವನ್ನ ವಹಿಸ್ತಾ ಇದೆ ಅದರ ಜೊತೆ ಅಭಿವೃದ್ಧಿ ಕೌಶಲ್ಯ ದೇಹ ಭಾಷೆಯನ್ನ ಹೇಗೆ ಪಡೆಯಬೇಕು ಎಂಬ ಬಗ್ಗೆ ಜ್ಞಾನವಿರಬೇಕು ಪದವಿಯಲ್ಲಿ ವಿಷಯದ ಆಯ್ಕೆಯ ಬಗ್ಗೆ ಗೊಂದಲವಿರಬಾರದು ಅದರ ಬಗ್ಗೆ ಆಳವಾದ ಅಧ್ಯಯನ ಹಾಗೂ ಸಾಮಾನ್ಯ ಜ್ಞಾನ ಅತಿ

this is over, our commitment, which enables the education in this area and now this one training, as well as the and other as aspects are in the same but we go for a not subject that fact of fact of the subject, there are certain facts of factors that درس नॉट इंपोर्टेंट द नॉलेज इज द फर्स्ट बट अ पार्ट ऑफ दैट द नॉलेज दैट द एप्लीकेट उसके और भी एप्लीकेट जिसमें यूज हो जाए तो ये लर्न चीज डेवलप करता है जिसको डेवलप एप्लीकेट सेकंड थिंग गॉड इज अली बट ही ग्रो इज एन आर्ट फॉर एवरी पर्सन करे कॉल इज आर्ट इज

ದುಬಾಯಿಯ ಸೀರಜ್ ಹೋಲ್ಡಿಂಗ್ ನ್ಯಾಷನಲ್ ಇದ್ರ ಮ್ಯಾನೇಜಿಂಗ್ ಡೈರೆಕ್ಟರ್ ಕಾದಿರ್ಫಿರ್ ಶರೀಫ್ ಅವರು ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿ ಜೀವನದಲ್ಲಿ ಏರಿಳಿತಗಳು ಸಹಜವಾಗಿ ಇರ್ತದೆ ಅದು ಏನೇ ಇದ್ರೂ ಮೊದಲಿಗೆ ನಮ್ಮ ಜೀವನವನ್ನ ಹಾಗೂ ನಮ್ಮ ಗೆಲುವನ್ನ ಪ್ರತೀಕ್ಷನ ಸಂಭ್ರಮಿಸುವ ಮನೋಭಾವ ಬೆಳಿಬೇಕು ಜೀವನದಲ್ಲಿ ನೀವು ಏನೇ ಸಾಧಿಸಿದ್ರೂ ಅದು ನಿಮ್ಮ ಹೆತ್ತವರಿಗೆ ಸಲ್ಲಿಸುವ ದೊಡ್ಡ ಗೌರವವಾಗಿರ್ತದೆ ಎಂದರು How do we celebrate life? There are three important features because of The thing is that we and it is not celebrate celebration. So I have to request is, you should take your time, depending on your culture, and how you want to do it, take the certificate, give it to them, or else we take the message, or take them, mark for the last one, and tell them how important this certificate is going to be for you. This is how you celebrate your life. And the third project that you learn to celebrate is about the teachers. And you know how to celebrate your teachers? This is your last opportunity. Get yeah, up yeah. and give them a good round of class and tell them, thank you so much for that. If I really ಸಂಸ್ಥೆಯ ಮ್ಯಾನೇಜಿಂಗ್ ಟ್ರಸ್ಟಿ ಅಬ್ದುಲ್ಲಾ ಇಬ್ರಾಹಿಂ ಅವರು ಅಧ್ಯಕ್ಷತೆಯನ್ನ ವಹಿಸಿ ಮಾತನಾಡಿ ಪಿಎ ಶಿಕ್ಷಣ ಸಂಸ್ಥೆಯು ಜ್ಞಾನ ಮತ್ತು ಮೌಲ್ಯಾಧಾರಿತ ಶಿಕ್ಷಣಕ್ಕೆ ಒತ್ತನ್ನು ನೀಡಿ ಮುನ್ನಡೀತಾ ಇದೆ ನಮ್ಮ ಜ್ಞಾನ ಶಿಕ್ಷಣವು ಕೇವಲ ಹಣ ಮಾತ್ರ ಅಲ್ಲ ಅದು ಉತ್ತಮ ವ್ಯಕ್ತಿತ್ವ ನಿರ್ಮಾಣದೊಂದಿಗೆ ದೇಶದ ಅಭಿವೃದ್ಧಿಗೆ ಕೊಡುಗೆ ನೀಡುವಂತಾಗಬೇಕು ಎಂದರು وہ لوگ کہ تیسری دفعہ اس

Really, really, really possible. I'm not telling you now, can really be possible. After this program, I'm trying to hunt them, try to give at least how always in the management we are determined good engineers but at the same time ಟ್ರಸ್ಟಿ ಅಬ್ದುಲ್ ಲತೀಫ್ ಹಣಕಾಸು ನಿರ್ದೇಶಕರಾದ ಅಹಮದ್ ಕುಟ್ಟಿ ಕ್ಯಾಂಪಸ್ ಎಜಿಎಂ ಡಾಕ್ಟರ್ ಷರ್ಫದೀನ್ ಹಾಗೂ ವಿವಿಧ ವಿಭಾಗಗಳ ಮುಖ್ಯಸ್ಥರು ಉಪಸ್ಥಿತರಿದ್ದರು ಶೈಕ್ಷಣಿಕ ಸಾಧನ ಪುರಸ್ಕಾರ ಪಡೆದ ಸಾಧಕ ವಿದ್ಯಾರ್ಥಿಗಳನ್ನ ಡಾಕ್ಟರ್ ಸಯ್ಯದ್ ಅಮೀನ್ ಅಹಮದ್ ಅವರು ಪರಿಚಯಿಸಿದರು ಪಿಎ ಇಂಜಿನಿಯರಿಂಗ್ ಕಾಲೇಜಿನ ಸಿಸಿಎ ಸಂಯೋಜಕ ಇಸ್ಮಾಯಿಲ್ ಶಾಫಿ ಎಎಂ ಅವರು ಸ್ವಾಗತಿಸಿದ್ರು ಪಿಎ ಕಾಲೇಜಿನ ಉಪಪ್ರಾಂಶುಪಾಲೆ ಡಾಕ್ಟರ್ ಶರ್ಮಿಳಾ ಕುಮಾರಿ ವಂದಿಸಿದ್ರು ಪ್ರೊಫೆಸರ್ ಫಾತಿಮಾ ತುರೈನ್ ಹಾಗೂ ಡಾಕ್ಟರ್ ಶಬಾಜ್ ಕಾರ್ಯಕ್ರಮವನ್ನ ನಿರೂಪಿಸಿದರು ಮಂಗಳೂರು ಪ್ರಮುಖ ಸ್ಥಳಗಳ ಬಳಿಯಲ್ಲೇ ಆರಾಮದಾಯಕ ವಾಸದ ಹುಡುಕಾಟದಲ್ಲಿದ್ದೀರಾ ಆರಾಧ್ಯ ಇನ್ ಲಾಂಚಿಂಗ್ ಇಲ್ಲಿ ಆರಾಮ ಮತ್ತು ಆತಿಥ್ಯ ಎಲ್ಲವೂ ಸೇರಿವೆ ಕುತ್ತಾರು ತೊಕ್ಕೊಟ್ಟು ದೇರಳಕಟ್ಟೆ ರಸ್ತೆಯಲ್ಲಿ ಇರುವ ಆರಾಧ್ಯ ಇನ್ ಎಲ್ಲಾ ಪ್ರಮುಖ ಸ್ಥಳಗಳಿಗೆ ಹತ್ತಿರವಾಗಿದೆ ಕುತ್ತಾರು ಕೊರೆಗಜ್ಜ ಆದಿ ಸ್ಥಳ ಕೇವಲ ಮೂರು ನಿಮಿಷ ಎನಪುಯಾ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಕೇವಲ ಐದು ನಿಮಿಷ ಕೆಸೆಡ್ಡೆ ಮೆಡಿಕಲ್ ಕಾಲೇಜು ಐದು ನಿಮಿಷ ಪಾತಮುಲ್ಲರ್ ಹೋಮಿಯೋಪತಿ ಮೆಡಿಕಲ್ ಕಾಲೇಜು ಐದು ನಿಮಿಷ ಕಂಚೂರು ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಐದು ನಿಮಿಷ ಇನ್ನು ವಿದ್ಯಾರ್ಥಿಗಳು ಅಥವಾ ಉದ್ಯೋಗಿಗಳ ಮಂಗಳೂರು ವಿಶ್ವವಿದ್ಯಾನಿಲಯ ಕೊನಾಜಿಯಿಂದ ಹದಿನೈದು ನಿಮಿಷ ಇನ್ಫೋಸಿಸ್ ಉಡಿಪು ಕೇವಲ ಇಪ್ಪತ್ತು ನಿಮಿಷ ವಿಶ್ರಾಂತಿಗಾಗಿ ಉಳ್ಳಾಲ ಬೀಚ್ ಮತ್ತು ದರ್ಗಾ ಹತ್ತು ನಿಮಿಷ ಸೋಮೇಶ್ವರ ಬೀಚ್ ಮತ್ತು ದೇವಾಲಯ ಹದಿನೈದು ನಿಮಿಷ ಮಂಗಳೂರು ನಗರ ಕೇವಲ ಹದಿನೈದು ನಿಮಿಷ ವಿದ್ಯಾರ್ಥಿಗಳು ಸಿಬ್ಬಂದಿಗಳು ಪ್ರವಾಸಿಗರು ಅಥವಾ ಭಕ್ತರು ಯಾರಾದ್ರೆ ಇಲ್ಲಿ ಆರಾಧ್ಯ ಇನ್ ನಿಮ್ಮದಂತೆ ಮನೆಯಿರುವ ಅನುಭವವನ್ನ ನೀಡುತ್ತದೆ ಆರಾಮದಾಯಕ ಕೊಠಡಿಗಳು ಸ್ನೇಹಪರ ಸೇವೆ ಮತ್ತು ಅನುಕೂಲಕರ ಸ್ಥಳ ಈಗಲೇ ಬುಕ್ ಮಾಡಿ ಆರಾಧ್ಯ ಇನ್ ಹತ್ತಿರವಿರು ಹಸನಾಗಿರು